ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಕರ್ನಾಟಕ ಬಿಜೆಪಿಗೆ ಸಂಬಂಧಪಟ್ಟಂಥ ಒಂದು ಅಚ್ಚರಿಯ ಸುದ್ದಿ. ರಾಜ್ಯ ಬಿಜೆಪಿ ನಾಯಕರೇ ಈಗ ಟೆನ್ಷನ್ನಲ್ಲಿ ಮಾತಾಡ್ತಿದ್ದಾರೆ. ಈ ಸರ್ಪ್ರೈಸಿಂಗ್ ಎಂಟ್ರಿ ಒಂದಾಗುತ್ತಾ ಕರ್ನಾಟಕ ಬಿಜೆಪಿಯಲ್ಲಿ? ಒಬ್ಬರು ನ್ಯಾಷನಲ್ ಲೆವೆಲಲ್ಲಿ ಸದ್ದು ಮಾಡ್ತಿರುವ, ಆದರೆ ಯಾವುದೇ ನಿರೀಕ್ಷಿತ ಅವಕಾಶಗಳು ಸಿಗದೆ ಅಥವಾ ಎಲೆಕ್ಷನ್ನಲ್ಲೂ ಕೂಡ ಅಂದುಕೊಂಡಂತಾಗದೆ ಪೆಟ್ಟು ತಿಂದಿರುವಂಥ ನಾಯಕ, ನ್ಯಾಷನಲ್ ಲೆವೆಲಲ್ಲಿ ಸಿಕ್ಕಾಪಟ್ಟೆ ಹೆಸರಂತೂ ಇದೆ ಅವ್ರಿಗೆ, ಕರ್ನಾಟಕದಲ್ಲೂ ಒಳ್ಳೆಯ ಹೆಸರಿದೆ. ಅಂತಹ ಒಬ್ಬ ಲೀಡರ್ ಈಗ ಕರ್ನಾಟಕ ಬಿಜೆಪಿಗೆ ಎಂಟ್ರಿ ಕೊಡ್ತಿದ್ದಾರೆ. ಯಾರವರು? ವಿಜಯೇಂದ್ರಗೆ ಅಧ್ಯಕ್ಷ ಪಟ್ಟವನ್ನು ಕಟ್ಟುತ್ತಾರ ಇಲ್ವಾ ಅನ್ನೋ ಬಗ್ಗೆ ಚರ್ಚೆಗಳಾಗ್ತಿರುವಾಗ, ಅಧ್ಯಕ್ಷ ಸ್ಥಾನದ ಬಗ್ಗೆ ಸಿಕ್ಕಾಪಟ್ಟೆ ಬೆಳವಣಿಗೆಗಳಾಗ್ತಿರೋ ಹೊತ್ತಲ್ಲಿ ಪ್ರಮುಖ ಜವಾಬ್ದಾರಿ ಹೊತ್ತು ಈ ನಾಯಕನ ಎಂಟ್ರಿ ಆಗತ್ತಾ ರಾಜ್ಯಕ್ಕೆ ಅನ್ನುವಂಥ ಸುದ್ದಿ ಈಗ ದಿಢೀರ್ ಬರ್ತಾ ಇರೋದು. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ವಿಜಯೇಂದ್ರ ಅವರು ಈಗ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಬಂದು ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಹೈಕಮಾಂಡ್ ನಾಯಕರು ಒಂದು ಟಾಸ್ಕ್ ಕೊಟ್ಟು ಕಳಿಸಿದ್ದಾರೆ ವಿಜಯೇಂದ್ರ ಅವ್ರಿಗೆ, ನೀವೇ ಸೀನಿಯರ್ಸ್ನೆಲ್ಲ ಸಮಾಧಾನ ಮಾಡಿ ಅಂತ. ಸೊ ಸೀನಿಯರ್ಸ್ ಜೊತೆ ಮಾತಾಡಬೇಕಾಗಿದೆ ಅವರು. ಈಗ ಸುಮಾರು ಸುತ್ತಿನ ಮಾತುಕತೆ, ಜೋಶಿ ಅವರ ಸಂಧಾನ, ಮತ್ತೆ ರೆಬಲ್ಗಳ ಆರ್ಭಟ, ಮೀಟಿಂಗು, ಯತ್ನಾಳು ಜಾರಕಿಹೊಳಿ ಬ್ರದರ್ಸ್ ಮೀಟ್ ಆಗಿರೋದನ್ನು ನೋಡಿದ್ದೀವಿ. ಅಂದರೆ ಲಖನ್ ಜಾರಕಿಹೊಳಿ ನಿವಾಸದಲ್ಲಿ ಒಂದಿಷ್ಟು ಮೀಟಿಂಗ್ಗಳು ನಡೆದಿದ್ದಾವೆ. ಬೊಮ್ಮಾಯಿಯವರ ನಿರಂತರ ಪ್ರಯತ್ನ ನೋಡ್ತಿದ್ದೀವಿ, ಸೋಮಣ್ಣ ಅವರ ಸಂದೇಶ ನೋಡಿದ್ದೀವಿ. ಇಷ್ಟೆಲ್ಲ ಆಗ್ತಿದೆ ಅಂದ್ರೆ ಅರ್ಥ ಏನು? ಬಿಜೆಪಿಯಲ್ಲಿ ಏನೂ ಸರಿ ಇಲ್ಲ ಕರ್ನಾಟಕ ಬಿಜೆಪಿಯಲ್ಲಿ ಅನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿದೆ. ಅವಕಾಶ ಭರ್ಜರಿ ಆಗಿದೆ ಈ ಸಲ. ಯಾಕಂದ್ರೆ ಕರ್ನಾಟಕ ಕಾಂಗ್ರೆಸ್ಸು ಗ್ಯಾರಂಟಿ ಇಲ್ಲಿ ಅಲ್ಲೂ ನಾಯಕ ಜಟಾಪಟಿ ಎಲ್ಲ ಇರೋದ್ರಿಂದಾಗಿ ಹೇಳಿ ಕೇಳಿ ಕರ್ನಾಟಕದಲ್ಲಿ ಪ್ರತಿ ಅವಧಿಗೂ ಕೂಡ ಸರ್ಕಾರ ಬದಲಾಕೊಂಡು ಬಂದಿರೋದ್ರಿಂದ ಬಿಜೆಪಿ ಅವಕಾಶ ಇದೆ. ಆದ್ರೆ ನಾಯಕತ್ವ ನೋಡಿದ್ರೆ ಈ ರೀತಿ ಕಿತ್ತಾಡ್ಕೊಂಡು ಕೂತಿದ್ದಾರೆ ಕರ್ನಾಟಕ ಬಿಜೆಪಿಯಲ್ಲಿ. ಏನ್ ಮಾಡೋದು ಅನ್ನುವ ಫಾರ್ಮುಲಾ ರೆಡಿ ಆಗ್ತಾ ಇರುತ್ತೆ ಹೈಕಮಾಂಡ್ನಲ್ಲಿ. ಈಗ ಉಸ್ತುವಾರಿಯಾಗಿ ಸರ್ಪ್ರೈಸಿಂಗ್ ಎಂಟ್ರಿ ಆಗಲಿದೆ ಕರ್ನಾಟಕಕ್ಕೆ ಅಂತ ಸುದ್ದಿಗಳು ಕೇಳಿ ಬರ್ತಿರೋದು. ಅಂತ ಚರ್ಚೆ Karnataka bjp ಲೀಡರ್ಸೇ ಮಾಡ್ತಿದ್ದಾರೆ. Karnataka bjp ಒಂದಿಷ್ಟು ನಾಯಕರನ್ನ ಮಾತಾಡ್ಸಿದ್ರೆ ಅವರ ಬಾಯಲ್ಲೇ ಬರ್ತಿರುವಂತಹ ಮಾತು, ಏನಪ್ಪ ಇವ್ರಿಗೆ ಸೆಲ್ಯೂಟ್ ಹೊಡಿಬೇಕಾ ನಾವೀಗ, ಇಂಥ ಒಬ್ಬ ನಾಯಕ ಎಂಟ್ರಿ ಆಗೋ ಚಾನ್ಸ್ ಇದೆ ಅಂತ. ಯಾರವರು ಅಂತ ಕೇಳಿದ್ರೆ Annamalai ಅವರು. ಇದು 100% ಏನು ಖಚಿತ ಅಥವಾ ನಿರ್ಧಾರನೇ ಆಗ್ಬಿಟ್ಟಿದೆ ಅಂತಲ್ಲ, ಬಿಜೆಪಿಯವರೇ ಹೇಳ್ತಿರೋ ಸುದ್ದಿ. ಅಂಥ ಚರ್ಚೆಗಳಾಗ್ತಿದೆಯಂತೆ ಡೆಲ್ಲಿ ಮಟ್ಟದಲ್ಲಿ. Annamalai ಅವ್ರಿಗೆ ಈಗ ರಾಜ್ಯದಲ್ಲಿ ಸ್ಥಾನಮಾನ ಇಲ್ಲ, ತಮಿಳುನಾಡಿನಲ್ಲಿ. ರಾಷ್ಟ್ರ ಮಟ್ಟದಲ್ಲಿ ಅವ್ರಿಗೊಂದು ಜವಾಬ್ದಾರಿ ಕೊಡಲಾಗತ್ತೆ ಅನ್ನೋದನ್ನ Amithshah ಅವರೇ ಹೇಳಿದ್ದಾರೆ. ಅದು ಯಾವ ರೀತಿ ಅನ್ನೋದನ್ನ ನೋಡಬೇಕು.
ಈಗ ಮಂತ್ರಿ ಮಾಡೇ ಬಿಡ್ತಾರಾ ಅಂದರೆ ಅಂತಹ ಸಾಧ್ಯತೆಗಳು ಕಡಿಮೆ ಅಂತ ಅನಿಸ್ತಿದೆ. ಅವ್ರಿಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯನ್ನಾಗೋ ಅಥವಾ ಯಾವುದಾದ್ರೂ ಒಂದು ಸ್ಥಾನಮಾನ ಕೊಟ್ಟು ಕರ್ನಾಟಕ ಉಸ್ತುವಾರಿಯನ್ನಾಗಿ ಮಾಡ್ತಾರ. ಯಾಕಂದರೆ ಕರ್ನಾಟಕ ತುಂಬ ಚೆನ್ನಾಗಿ ಗೊತ್ತು ಅವ್ರಿಗೆ. ಇಲ್ಲಿ ಅವರ ಅಧಿಕಾರಿಯಾಗಿದ್ದ ಕೆಲಸ ಮಾಡಿದ್ದಾರೆ ಮತ್ತು ಕಳೆದ ಚುನಾವಣೆಯಲ್ಲೆಲ್ಲ ಪ್ರಚಾರ ಅದು ಇದು ಅಂತ ಈ ಕಡೆ ಓಡಾಡಿದ್ದಾರೆ. ಪಕ್ಕದ ರಾಜ್ಯ ಆಗಿರೋದ್ರಿಂದ ನಾಡಿ ಮಿಡಿತ ಚೆನ್ನಾಗಿ ಗೊತ್ತಿರುವಂಥವ್ರು ಆಗಿದ್ದಾರೆ. ಹಾಗೆ ಅವ್ರಿಗೊಂದು ಒಳ್ಳೆ ಚಾನ್ಸ್ ಕೊಟ್ಟಂಗೂ ಆಗುತ್ತೆ, ಸೌತಲ್ಲಿಯೇ ಅವರ ಕೆಲಸಕ್ಕೆ ಅವಕಾಶವೂ ಇದ್ದಂಗೆ ಆಗತ್ತೆ. Karnataka bjpಯ ಉಸ್ತುವಾರಿಯಾಗಿ ಎಂಟ್ರಿ ಕೊಡ್ಲಿದ್ದಾರೆ Annamalai ಅನ್ನುವ ಟೆನ್ಷನ್ ಈಗ ರಾಜ್ಯ BJPಯಲ್ಲಿ ಢವ ಢವ ಜಾಸ್ತಿ ಮಾಡಿದೆಯಂತೆ. ಯಾಕೆ ಅಂತ ಕೇಳಿದ್ರೆ, ಹೇಳಿ ಕೇಳಿ ಸೀನಿಯರ್ಸ್ಗೆ ವಿಜಯೇಂದ್ರ ಅವ್ರನ್ನೇ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಇನ್ನು ಈಗ Annamalai ಗೆ ಬೇರೆ ಸೆಲ್ಯೂಟ್ ಹೊಡಿಬೇಕಾ? ಇವರು ನಮಗೆ ಸೆಲ್ಯೂಟ್ ಹೊಡ್ಕೊಂಡು ಓಡಾಡ್ತಿದ್ದ ಅಧಿಕಾರಿ ಕೆಲವೇ ಕೆಲವು ವರ್ಷಗಳ ಹಿಂದೆ ಅವರು ಪೊಲೀಸ್ ಅಧಿಕಾರಿ ಆಗಿದ್ದಾಗ ನಮಗೆ ಸೆಲ್ಯೂಟ್ ಹೊಡಿಬೇಕಾದ ಅನಿವಾರ್ಯತೆ ಇತ್ತು. ಈಗ ನಾವು ಅವ್ರಿಗೆ ಸೆಲ್ಯೂಟ್ ಹೊಡಿಬೇಕಾ ಅನ್ನುವ ಸಂದಿಗ್ಧತೆಯಲ್ಲಿ ಕೆಲವರು ಸಿಕ್ಕಾಕೊಂಡಿದ್ದಾರಂತೆ. ಚರ್ಚೆ ಇದು BJPಯಲ್ಲಿಯೇ ಆಗ್ತಿರೋದು, BJPಯವರೇ ಮಾತಾಡ್ತಿರೋದು. Karnataka BJPಯಲ್ಲಿ ಟೆನ್ಷನ್ ಆಗ್ಬಿಟ್ಟಿದ್ದಾರೆ. Annamalai ಅವರು ಉಸ್ತುವಾರಿಯಾಗಿ ಎಂಟ್ರಿ ಕೊಟ್ಟುಬಿಟ್ರೆ ಅಬ್ಬರಿಸ್ಬಿಡ್ತಾರೆ, ಆರ್ಭಟಿಸಿಬಿಡ್ತಾರೆ. ಉಸ್ತುವಾರಿ ಅಂದರೆ ಬರೀ ಸಮಸ್ಯೆ ಕೇಳೋದು, ಕಂಪ್ಲೇಂಟ್ಸ್ ತಗೊಳ್ಳೋದು, ರಿಪೋರ್ಟ್ ರೆಡಿ ಮಾಡೋದು, ಒಂದಿಷ್ಟು ಸೂಚನೆಗಳನ್ನು ಕೊಡೋದು, ಮೀಟಿಂಗ್ಗಳನ್ನು ಮಾಡೋದು, ಅಷ್ಟಕ್ಕೆ ಸೀಮಿತವಾಗಿರ್ತಾರೆ ಯೂಶ್ವಲಿ. ಆದರೆ ಅವ್ರಿಗೆ ಅವಕಾಶಗಳಿರ್ತವೆ ಬೇರೆ ಬೇರೆ. ಜಿಲ್ಲಾ ಪ್ರವಾಸ ಮಾಡಿ ಜಿಲ್ಲೆ ಜಿಲ್ಲೆಯಲ್ಲೂ ಪಕ್ಷ ಸಂಘಟನೆಗೆ ತಳಮಟ್ಟದಿಂದ ಅವಕಾಶಗಳಿರ್ತವೆ. ಆ ಕೆಲಸ ಮಾಡೋದಕ್ಕೆ ಖಂಡಿತ ಅವಕಾಶ ಇರುತ್ತೆ. Annamalai ಅವರು ಅಂಥ ಚಾನ್ಸ್ ಸಿಕ್ಕಿದ್ರೆ ಕರ್ನಾಟಕದಲ್ಲಿ ಎಲ್ಲವನ್ನ ನುಂಗ್ ಹಾಕ್ಬಿಡ್ಬೋದು, BJPಗರಿಗೆ ಏನೂ ಸಿಗದಂತೆ ಇಲ್ಲಿ ಅವರು ಕಂಗಾಲಾಗ್ಬಿಡಬಹುದು ಅನ್ನೋ ಚರ್ಚೆ ಈಗ ರಾಜ್ಯ BJPಯಲ್ಲಿ ಆಗ್ತದೆ. ಅವ್ರ ನಾಯಕತ್ವಕ್ಕೆ ಯಾವ ರೀತಿ ಚಾರ್ಮ್ ಇದೆ ಅನ್ನೋದು ಗೊತ್ತು. ತಮಿಳುನಾಡಿನಂಥ ತಮಿಳ್ನಾಡಿನಲ್ಲಿ ಹೆಂಗೆ ಜನ ಸೇರಿಸಿದ್ರು ಅನ್ನೋದು ಗೊತ್ತು. ಬಟ್ ಸೀಟ್ ಬರಲಿಲ್ಲ. ಸೀಟು ಅವ್ರು ಅಂದುಕೊಂಡಂತೆ ಏನೂ ಮ್ಯಾಜಿಕ್ ಆಗಲಿಲ್ಲ. ಆದರೆ Annamalai ನಾಯಕತ್ವಕ್ಕೊಂದು ದೊಡ್ಡ ಬಲ ಇದೆ ಅನ್ನೋದನ್ನ Modi, Amithshah ಅವರೇ ಒಪ್ಪಿಕೊಂಡಿದ್ದಾರೆ. ಅಂತಹ ಒಬ್ಬ ನಾಯಕನನ್ನ ಕಳ್ಕೊಳ್ಳುವ ಅಥವಾ ಅವರನ್ನ ಮೂಲೆ ಗುಂಪು ಮಾಡೋದಕ್ಕೆ ಹೈಕಮಾಂಡ್ಗೆ ಇಷ್ಟ ಇಲ್ಲ. ಹಾಗಂತ ಅವ್ರಿಗೆ ಏನು ಅವಕಾಶ ಕೊಡೋದು ಅನ್ನೋದು ಸರಿಯಾಗಿ ಕೂಡ ಬರ್ತಿಲ್ಲ, ಸಮಯ ಅಥವಾ ಪರಿಸ್ಥಿತಿ. ಸೊ ಅವರನ್ನ Karnataka bjp ಉಸ್ತುವಾರಿಯನ್ನಾಗಿ ಮಾಡಿ, ಇಲ್ಲೂ ಅವ್ರಿಗೆ ಫ್ಯಾನ್ ಫಾಲೋಯಿಂಗ್ ಸಿಕ್ಕಾಪಟ್ಟೆ ಇರೋದ್ರಿಂದಾಗಿ ಇಲ್ಲೊಂದು ಹೊಸ ಪ್ರಯೋಗಕ್ಕೆ ಮುಂದಾಗ್ಬಿಡ್ತಾ BJP high command. ಇದು ನಾವು ತೇಲಿ ಬಿಡ್ತಿರುವ ಗಾಳಿ ಸುದ್ದಿ ಅಲ್ಲ, ಬದಲಾಗಿ ರಾಜ್ಯ BJPಯ ನಾಯಕರೇ ಮಾತಾಡ್ತಿರೋದು. ಇನ್ನೊಂದ್ಸಲ ರಿಪೀಟ್ ಮಾಡ್ತಿದ್ದೀನಿ, ಅವರ ಬಾಯಲ್ಲಿ ಬರ್ತಿರುವಂಥ ಮಾತನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೋಡ್ಬೇಕು ಇದು ಎಲ್ಲಿಗೆ ಬಂದು ತಲುಪತ್ತೆ ಅಂತ. ಸೊ Annamalai ಅವರು ಉಸ್ತುವಾರಿಯಾಗಿ BJP ಅಧ್ಯಕ್ಷರಾಗಿ ವಿಜಯೇಂದ್ರ ಅವರನ್ನೇ ಮುಂದುವರಿಸಬಹುದು. ಈಗ ರೆಬಲ್ಗಳಿಗೆಲ್ಲ ಬುದ್ಧಿ ಹೇಳಿಸಿ ಅಥವಾ ಸಮಾಧಾನ ಮಾಡಿಸಿ ಹೆಂಗಾದರೂ ನೀವೇ ಸರಿ ಮಾಡಿ ಟಾಸ್ಕ್ ವಿಜಯೇಂದ್ರ ಅವ್ರಿಗೆ.
ಆದರೆ ನಿಮ್ಮನ್ನು ಅಧ್ಯಕ್ಷರನ್ನಾಗಿ ಮುಂದುವರಿಸ್ತೀವಿ. ಯಡಿಯೂರಪ್ಪನವರಂತೂ ಇತ್ತೀಚೆಗೆ ತುಂಬ ಆಕ್ಟಿವ್ ಆಗಿದ್ದಾರೆ. ಮತ್ತೆ ರೆಬಲ್ಗಳು ಯಾವ ಕಾರಣಕ್ಕೂ ನಾವು ಒಪ್ಕೊಳ್ಳಲ್ಲ ವಿಜಯೇಂದ್ರ ಅವ್ರನ್ನ ಅಂತ ತಮ್ಮ ಅಂತಿಮ ಸಂದೇಶ ರವಾನಿಸಿ ಕೂತಿದ್ದಾರೆ. ಸೊ ಈಗ ರಾಷ್ಟ್ರೀಯ ಅಧ್ಯಕ್ಷರೇ ಘೋಷಣೆ ಆಗ್ತಾರೆ, ಇನ್ನೊಂದು 2-3 ದಿನದಲ್ಲಾದರೂ ಆಗಬಹುದು ಅದು, ಅಥವಾ ಈ ವೀಕಲ್ಲಂತೂ ಆಗ್ಬಿಡುತ್ತೆ. ಸೋಮವಾರದ ಶುರು ಆದಮೇಲೆ ಆಗೇ ಬಿಡುತ್ತೆ. ಸೆಷನ್ ಶುರು ಆಗೋದ್ರ ಒಳಗಡೆ, ಮಳೆಗಾಲದ ಅಧಿವೇಶನದ ಒಳಗಡೆ ಆಯ್ಕೆ ಆಗಬೇಕು. bhupendrayadav ಅವರ ಹೆಸರು ಜೋರಾಗಿ ಕೇಳಿ ಬರ್ತಿದೆ. RSS ಪಟ್ಟು ಹಿಡಿದ್ರೆ, ಮೊನ್ನೆ ಬೇರೆ Modi ಅವ್ರಿಗೆ 75 ವರ್ಷದ ನೆನಪಿಸಿದ್ರ ಮೋಹನ್ ಭಾಗವತ್ ಅವರು ಅನ್ನೋ ಚರ್ಚೆ ಆಯಿತು. ಸೊ RSS ಏನೋ ಬಯಸ್ತಾ ಇದೆ BJPಯಿಂದ ಅನ್ನೋ ಥರದ ಒಂದು ಸನ್ನಿವೇಶ ಕಾಣಿಸ್ತಾ ಇದೆ. ಅಂತಿಮ ಆಗಬಹುದು, ಈ ವೀಕ್ ಅಂತೂ ಅಂತಿಮ ಆಗುತ್ತೆ, ಹೆಸರು ಮಾಡಲೇಬೇಕು, ಅನಿವಾರ್ಯವಾಗಿದೆ. ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಫೈನಲ್ ಆಗೋ ಪರಿಸ್ಥಿತಿ ಬಂದರೂ ಕೂಡ ರಾಜ್ಯಾಧ್ಯಕ್ಷರ ಆಯ್ಕೆ ಕಗ್ಗಂಟಾಗಿದೆ. ಬಟ್ ಅದು ಕೂಡ ಅನಿವಾರ್ಯ ಆಗಿರೋದ್ರಿಂದಾಗಿ ಈಗ ವಿಜಯೇಂದ್ರ ಅವರನ್ನೇ ಫೈನಲ್ ಮಾಡ್ತಾರ, ಅವರೇ ಹೇಳ್ಕೊಳ್ತಿದ್ದಾರೆ. ಮೊನ್ನೆ Amithshah ಅವ್ರನ್ನ ಭೇಟಿಯಾಗಿ ಬಂದರು ವಿಜಯೇಂದ್ರ ಅವರು, ಹೋಗಿ ಬಂದ ಮೇಲೆ ಎಲ್ಲ ಒಳ್ಳೇದಾಗತ್ತೆ ಅನ್ನೋ ಮಾತಾಡಿದ್ರು. ಬಟ್ ಟಾಸ್ಕ್ ಕೊಟ್ಟು ಕಳಿಸಿದ್ದಾರೆ ಎಲ್ಲರನ್ನ ಮಾತಾಡಿಸಿ ಅಂತ. ಸೊ ಅಧ್ಯಕ್ಷರನ್ನಾಗಿ ವಿಜಯೇಂದ್ರ ಅವರನ್ನೇ ಮುಂದುವರಿಸಿ ಉಸ್ತುವಾರಿಯನ್ನಾಗಿ Annamalai ಅವರು ಬಂದು ಬಿಟ್ರೆ ಆ ಲೆಕ್ಕಾಚಾರವೇ ಬದಲಾಗತ್ತೆ. ಅದು ವಿಜಯೇಂದ್ರ BSYಗೂ ಕೂಡ ನುಂಗಲಾರ್ದ ತುತ್ತಾಗಬಹುದು. Annamalai ಅವರು ಬಂದು ಕೂತು ಬಿಟ್ರೆ ಅಲ್ಲೊಂದು ಹೊಸ ಸಂಘರ್ಷ ಅಥವಾ ಹೊಸ ಟೀಮು Annamalai ಬೆನ್ನಿಗೆ ನಿಂತು ಬಿಡಬಹುದು. ಸುಮಾರು ಜನ ಯುವಕರು ಅಥವಾ ಬೇರೆ ಬೇರೆ ನಾಯಕರೆಲ್ಲ ಅವರದ್ದೇ ಒಂದು ನಾಯಕತ್ವ ಮಿಂಚೋದಕ್ಕೆ ಶುರುವಾದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಅಲ್ಲಿ ಮತ್ತೊಂದು ಹೊಸ ಸಮಸ್ಯೆ ವಿಜಯೇಂದ್ರ ಅವ್ರಿಗೆ ಸೃಷ್ಟಿಯಾಗುತ್ತಾ? ಇಂತಹ ಚರ್ಚೆನೂ ನಡೀತಿದೆ ರಾಜ್ಯ BJPಯಲ್ಲಿ. ರಾಜ್ಯ BJPಗರೇ ಆಡ್ತಿರುವ ಮಾತನ್ನ ನಿಮ್ಮ ಮುಂದೆ ಯಥಾವತ್ತಾಗಿ ಇಟ್ಟಿದ್ದೀವಿ. ಇದು ಎಷ್ಟು ಮಟ್ಟಿಗೆ ಸಾಧ್ಯವಾಗುತ್ತೆ, ಯಾವಾಗ ಸಾಧ್ಯವಾಗುತ್ತೆ, ಹೈಕಮಾಂಡ್ ಅಂತಿಮವಾಗಿ ಯಾವ ತೀರ್ಮಾನ ತಗೊಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. ಆದರೆ ರಾಜ್ಯ BJP ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡಿರೋದಂತೂ ಹೌದು ಹೈಕಮಾಂಡ್. ಹೇಗಪ್ಪ ಇನ್ನು ಎಲೆಕ್ಷನ್ ಟೈಮಿಗೆ ಇದನ್ನ ಸರಿ ಮಾಡೋದು? ನಮಗಿರುವಂಥ ಉತ್ತಮ ಅವಕಾಶ ಕರ್ನಾಟಕದಲ್ಲಿ ಈ ಸಲ ಒಳ್ಳೆ ಚಾನ್ಸ್ ಇದೆ. ಕಾಂಗ್ರೆಸ್ನಲ್ಲಿ ಕಿತ್ತಾಡ್ಕೊಳ್ಳುವಂಥ ಪರಿಸ್ಥಿತಿ ನಾಯಕತ್ವಕ್ಕಾಗಿ ಬಂದಿರೋ ಹೊತ್ತಲ್ಲಿ ನಮಗೂ ಒಳ್ಳೆ ಚಾನ್ಸ್ ಇದೆ. ಬಟ್ ನಮ್ಮಲ್ಲೂ ಅದೇ ಪರಿಸ್ಥಿತಿ ಅನ್ನುವ ತಲೆನೋವಲ್ಲಿ ಹೈಕಮಾಂಡ್ ಇದೆ. ಈ ನಾಯಕತ್ವದ ಕಿತ್ತಾಟ ನಮ್ಗೆ ಇಷ್ಟು ದೊಡ್ಡ ಸಮಸ್ಯೆ ಆಗಬಾರ್ದಲ್ಲ, ಏನಿದಕ್ಕೆ ಸೊಲ್ಯೂಷನು ಅಂತ ಎಡಬಿಡದೆ ದಾರಿಯನ್ನು ಹುಡುಕ್ತಾ ಇರುವುದು. ಅದಕ್ಕೆ ಸೊಲ್ಯೂಷನ್ ಆಗ್ತಾರ Annamalai ಅವರು ಅಥವಾ ಮತ್ತಷ್ಟು ಸಮಸ್ಯೆ ಆಗುತ್ತಾ ಈ ಆಯ್ಕೆ? ಕಾದು ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.